ಒಬ್ಬ ಕೋಟ್ಯಾಧೀಶ್ವರನ ವ್ಯಕ್ತಿಯ ದುರಹಂಕಾರಿ ಮಗಳಿಗೆ ಹಣ ಮತ್ತು ಇನ್ಫ್ಲೂಯೆನ್ಸ್ ಈ ಎರಡೂ ಇದ್ದರೆ ಸಾಕು, ಎಲ್ಲ ಸಿಗುತ್ತೆ ಅಂತ ಅಂದುಕೊಂಡಿದ್ದಳು. ಎಲ್ಲರೂ ತನ್ನ ಮುಂದೆ ತಲೆ ತಗ್ಗಿಸಿಕೊಂಡು ನಿಲ್ಲಬೇಕು, ಮರ್ಯಾದೆ ಕೊಟ್ಟು ಮಾತನಾಡಬೇಕು ಅನ್ನೋದು ಆ ಹುಡುಗಿಯ ಆಸೆ. ಆದರೆ ಇದಕ್ಕೆಲ್ಲ ಬಗ್ಗದ ಒಬ್ಬ ಸಾಧಾರಣ ಕುಟುಂಬದ ಯುವಕ ಇವಳ ಜೀವನದಲ್ಲಿ ಎಂಟ್ರಿ ಆಗ್ತಾನೆ. ಅವನಿಂದ ಮೊದಲ ಬಾರಿಗೆ ಇವಳ ದುರಹಂಕಾರಕ್ಕೆ ಸರಿಯಾದ ಶಿಕ್ಷೆ ಕೂಡ ಆಗುತ್ತದೆ. ಎಲ್ಲರೂ ನನಗಿಂತ ಕೆಳಗಿದ್ದಾರೆ ಮತ್ತು ಕೆಳಗೆ ಇರಬೇಕು ಅಂತ ಅಹಂನಿಂದ ಆಸೆ ಪಡ್ತಾ ಇದ್ಲು ಅವಳು. ಅದೇ ರೀತಿ ಆ ಹುಡುಗನಿಗೂ ಕೂಡ ಇವಳು ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಿದ್ಲು. ಎಲ್ಲರ ಮುಂದೆ ಅವಮಾನ ಮಾಡ್ತಾ ಇದ್ಲು. ನಂತರ ಆ ಹುಡುಗನ ಅಸಲಿಯ ಜೀವನ ಶೈಲಿ ತಿಳಿದು ಇಡೀ ಕಾಲೇಜು ಬೆಚ್ಚಿ ಬಿದ್ದಿತು. ಅಷ್ಟಕ್ಕೂ ಆ ಹುಡುಗ ಯಾರು, ಆತ ಏನು ಮಾಡಿದ, ಆ ಹುಡುಗಿಗೆ ಹೇಗೆ ಬುದ್ಧಿ ಕಲಿಸಿದ ಎನ್ನುವುದನ್ನ ಈ ಪೂರ್ತಿ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಣದ ದುರಹಂಕಾರ ಇರುವವರಿಗೆ ಹೇಗೆ ಪಾಠ ಕಲಿಸಬೇಕು ಮತ್ತು ಹೇಗೆ ಉತ್ತಮವಾದ ದಾರಿಗೆ ತರಬೇಕು ಎನ್ನುವುದನ್ನು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಈ ಘಟನೆ ಮುಂಬೈನ ಒಂದು ದೊಡ್ಡ ಕೋಟ್ಯಾಧೀಶ್ವರರ ಪ್ರತಿಷ್ಠಿತ ಕಾಲೇಜಿನಲ್ಲಿ ಈ ಘಟನೆ ನಡೆದಿದೆ. ಪ್ರತಿದಿನ ಇಲ್ಲಿ ಹಬ್ಬದ ರೀತಿಯ ವಾತಾವರಣ ಇರ್ತಾ ಇತ್ತು. ಮಿರಮಿರ ಮಿಂಚುವ ದುಬಾರಿ ಕಾರ್ಗಳು, ಬೈಕ್ಗಳು, ಇನ್ನೂ ಕೆಲವು ದುರಹಂಕಾರಿ ಹೆಣ್ಣು ಮಕ್ಕಳು, ಸೋಷಿಯಲ್ ಮೀಡಿಯಾದಲ್ಲಿ ಫೋಸ್ ಕೊಡುವ ವಿದ್ಯಾರ್ಥಿಗಳು. ಒಟ್ಟಿನಲ್ಲಿ ಹೇಳಬೇಕೆಂದರೆ ಇದು ಕಾಲೇಜ್ ರೀತಿ ಅಲ್ಲ, ಶ್ರೀಮಂತರ ಮಾಲ್ ರೀತಿ ಇತ್ತು. ಇದೇ ಜಗಮಗ ವಾತಾವರಣದಲ್ಲಿ ಆ ದಿನ ದುಬಾರಿ ಮೊತ್ತದ ಕಾರಿನಿಂದ ಕೆಳಗೆ ಒಬ್ಬಳು ಹುಡುಗಿ ಇಳಿಯುತ್ತಾಳೆ. ಅವಳ ಹೆಸರು ಕನ್ನಿಕಾ ಸಿಂಗ್. ಈ ಕನ್ನಿಕಾ ಸಿಂಗ್ ಮುಂಬೈನ ಫೇಮಸ್ ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ರಾಜಕಾರಣಿ ಮನೋಹರ್ ಸಿಂಗ್ ಅವರ ಒಬ್ಬಳೇ ಮಗಳು. ಕಾಲೇಜಿನಲ್ಲಿ ಕೇರಳ ಬ್ಲಾಕ್ ಮರ್ಸಿಡಿ ಕಾರ್ ಬಂದು ನಿಲ್ಲುತ್ತಿದ್ದ ಹಾಗೆ ಎಲ್ಲರ ಕಣ್ಣು ಈ ಕಾರನ್ನು ನೋಡುತ್ತಾ ಇತ್ತು. ಸ್ಮೂತ್ ಅಂಡ್ ಶೈನಿಯ ತಲೆ ಕೂದಲು, ಬ್ರ್ಯಾಂಡೆಡ್ ದುಬಾರಿ ಬಟ್ಟೆ, ಕೈಯಲ್ಲಿ ದುಬಾರಿ ಫೋನು, ಕಾಸ್ಟ್ಲಿ ಸನ್ಗ್ಲಾಸ್ ಮತ್ತು ಕನ್ನಿಕಾ ಸಿಂಗ್ಲ ನಗು, ಅಹಂಕಾರ ಎಲ್ಲವೂ ಎಲ್ಲರನ್ನೂ ಅವಳತ್ತ ನೋಡುವಂತೆ ಆಕರ್ಷಣೆ ಮಾಡ್ತಾ ಇತ್ತು. ಹುಡುಗಿಯರು ಕನ್ನಿಕಾ ರೀತಿ ತಾವೂ ಆಗಬೇಕು ಅಂತ ಆಸೆ ಪಡ್ತಾ ಇದ್ರು. ಹುಡುಗರು ಅವಳನ್ನು ಪಟಾಯಿಸುವ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಆ ದಿನವೇ ಮತ್ತೊಬ್ಬ ಯುವಕ ಕಾಲೇಜಿನ ಗೇಟಿನ ಮೂಲಕ ಒಳಗಡೆ ಎಂಟ್ರಿ ಕೊಡ್ತಾನೆ. ಅವನ ಹೆಸರು ಆರ್ಯ. ಅವನು ತುಂಬ ಸಾಧಾರಣ ಬಟ್ಟೆ ಹಾಕಿಕೊಂಡು ಫುಟ್ಪಾತ್ ಮೇಲೆ ಮಾರುವ 200 ರೂಪಾಯಿಯ ಟೀ ಶರ್ಟ್ ಹಾಗೆ ಒಂದು ಹಳೆಯ ಬ್ಯಾಗ್, ಆದರೆ ಮುಖದಲ್ಲಿ ಬೇಕಾದಷ್ಟು ಆತ್ಮವಿಶ್ವಾಸ, ಕಣ್ಣಿನಲ್ಲಿ ವಿಚಿತ್ರವಾದ ಸ್ಥಿರತೆ ಯಾವ ರೀತಿ ಇತ್ತು ಅಂದರೆ ಅದಕ್ಕೆ ಬೆಲೆ ಕಟ್ಟಲಾಗುತ್ತಿರಲಿಲ್ಲ. ಯಾರು ತನಗೆ ಅವಶ್ಯಕತೆ ಇಲ್ಲ, ಯಾವುದೇ ಆಡಂಬರ ಇಲ್ಲ, ಕೇವಲ ತಾನಾಯಿತು ತನ್ನ ಕೆಲಸವಾಯಿತು ಎನ್ನುವಂತೆ ಇದ್ದ. ಮೊದಲ ಕ್ಲಾಸ್ನಲ್ಲಿ ಪ್ರೊಫೆಸರ್ ಒಂದು ಅಸೈನ್ಮೆಂಟ್ಗಾಗಿ ಒಂದು ಗ್ರೂಪ್ ಮಾಡುವ ತೀರ್ಮಾನ ತೆಗೆದುಕೊಳ್ತಾರೆ. ಇದು ಹಣೆಬರಹವೋ ಅಥವಾ ಕಾಕತಾಳೀಯವೋ ಅದೃಷ್ಟವೋ ಗೊತ್ತಿಲ್ಲ. ಕನ್ನಿಕಾ ಮತ್ತು ಆರ್ಯ ಇಬ್ಬರು ಒಂದೇ ಗ್ರೂಪ್ನಲ್ಲಿ ಸೇರಿಕೊಳ್ಳುತ್ತಾರೆ. ಕನ್ನಿಕಾ ಆರ್ಯನ ನೋಡುತ್ತಾಳೆ. ಯಾವುದೋ 5 ಸ್ಟಾರ್ ಹೋಟೆಲ್ನ ಮಹಾರಾಜ ತಳಿ ಊಟದಲ್ಲಿ ಯಾರೋ ನಿಂಬೆಹಣ್ಣು ಇಟ್ಟ ಹಾಗೆ ಇದ್ದಾನೆ ಅಂತ ಅವನನ್ನೇ ಗುರಾಯಿಸಿ ನೋಡುತ್ತಾ ಕನ್ನಿಕಾ ಮೂತಿ ತಿರುಗಿಸಿ, ಅಯ್ಯೋ ನಿಜವಾಗಿಯೂ ನನ್ನ ಜೊತೆ ಇವನನ್ನ ಹಾಕಿದ್ದಾರಾ ಎಂದು ತನ್ನ ಸ್ನೇಹಿತರ ಬಳಿ ಹೇಳುತ್ತಾಳೆ. ಈ ಕಾಲೇಜಿನಲ್ಲಿ ಬಡವರಿಗೂ ಸೀಟ್ ಕೊಡ್ತಾರಾ, ಇವರು ನೋಡೋದಕ್ಕೆ ಒಳ್ಳೆ ದ್ರಾಬೆ ಥರ ಇದ್ದಾನೆ ಎಂದು ಹೇಳ್ತಾಳೆ.
ಆರ್ಯ ಅವಳ ಮಾತಿಗೆ ತಲೆಕೆಡಿಸಿಕೊಳ್ಳದೆ ತಲೆ ತಗ್ಗಿಸಿಕೊಂಡೇ, ಪ್ರಾಜೆಕ್ಟ್ ಮುಗಿಸುವ ಸಮಯ ತುಂಬಾನೇ ಹತ್ತಿರವಿದೆ, ನಾವು ಟೈಮ್ ವೇಸ್ಟ್ ಮಾಡಬಾರ್ದು ಎಂದು ಅವನು ಸ್ಟ್ರೈಟ್ ಆಗಿ ಉತ್ತರವನ್ನು ಕೊಡ್ತಾನೆ. ಅವನ ಮಾತಿನ ತೀಕ್ಷ್ಣತೆ ಕನ್ನಿಕಾಗೆ ಚುಚ್ಚಿತ್ತು. ತನ್ನ ಎದುರಿಗೆ ಎಲ್ಲರೂ ತಲೆ ತಗ್ಗಿಸುತ್ತಾರೆ, ಯಾರು ನನಗೆ ಉಲ್ಟಾ ಮಾತಾಡೋದಿಲ್ಲ ಅಂತ ಕನ್ನಿಕಾ ಅಂದುಕೊಂಡಿದ್ಲು. ಆದರೆ ಆರ್ಯ ಕನ್ನಿಕಾನ ಲೆಕ್ಕಕ್ಕೆ ತೆಗೆದುಕೊಂಡಿರಲಿಲ್ಲ. ಕನ್ನಿಕಾಗೆ ಅವಶ್ಯಕತೆ ಇದ್ದಷ್ಟು ಮಾತ್ರ ಆರ್ಯ ಬಿಲ್ಡಪ್ ಕೊಡ್ತಾ ಇದ್ದ, ಜೊತೆಗೆ ಮರ್ಯಾದೆ ಕೊಡ್ತಾ ಇದ್ದ ಅಷ್ಟೇ. ಇಲ್ಲಿಂದನೇ ಶುರುವಾಯಿತು ದುಡ್ಡು ಮತ್ತು ಸಾಧನೆಯ ಯುದ್ಧ. ಆ ದಿನದ ನಂತರ ಕನ್ನಿಕಾ ಸೀದಾ ಸಾದಾ ಆರ್ಯಗೆ ಅವನ ಯೋಗ್ಯತೆ ಏನು ಅಂತ ತೋರಿಸ್ತೀನಿ ಅಂತ ತೀರ್ಮಾನ ಮಾಡಿಕೊಳ್ತಾಳೆ. ಮತ್ತು ಅವಳು ಎಲ್ಲ ಸಮಯ ಎಲ್ಲ ಕಡೆ ಲೈಬ್ರರಿ, ಕ್ಯಾಂಟೀನ್, ಕ್ಲಾಸ್ ರೂಮ್ಗಳಲ್ಲಿ ಸ್ನೇಹಿತರ ಬಳಿ ಆರ್ಯನ ಬಟ್ಟೆ ಬಗ್ಗೆ ಚೀಪಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಆತನ ಓದಿನ ಬಗ್ಗೆ ಎಲ್ಲದರ ಬಗ್ಗೆ ಕೀಳಾಗಿ ಮಾತಾಡಿಕೊಳ್ಳುತ್ತಾ ಇದ್ಲು. ಆರ್ಯನ ಮೃದು ಶಾಂತ ಸ್ವಭಾವವನ್ನು ವೀಕ್ನೆಸ್ ಅಂತ ಅಂದುಕೊಂಡು ಎಲ್ಲರ ಮುಂದೆ ಆರ್ಯನಿಗೆ ತುಂಬ ಅವಮಾನ ಮಾಡ್ತಾ ಇದ್ಲು. ಒಂದು ದಿನ ಆರ್ಯ ಕಾಲೇಜಿನಲ್ಲಿ ಕೂತ್ಕೊಂಡು ಹಳೆಯ ಪುಸ್ತಕಗಳನ್ನು ಓದುತ್ತಾ ಕುಳಿತಿದ್ದ. ಅವನ ಮುಖದಲ್ಲಿ ತಾಳ್ಮೆ ಇತ್ತು. ಆಗಲೇ ಕನ್ನಿಕಾ ತನ್ನ ಗೆಳತಿಯರ ಜೊತೆ ಒಳಗಡೆ ಬಂದು ಜೋರಾಗಿ, ಅರೆ ಇಲ್ಲಿ ನೋಡಿ, ಇವನು ಈ ಕಾಲದವನಾಗಿ ಒಂದು ಸ್ಮಾರ್ಟ್ಫೋನ್ ಕೂಡ ಖರೀದಿ ಮಾಡಿಲ್ಲ ಎಂದು ಗೇಲಿ ಮಾಡುತ್ತಿದ್ದ ಕನ್ನಿಕಾಳ ಶಬ್ದ ಇಡೀ ಲೈಬ್ರರಿಗೇನೆ ಕೇಳಿಸುತ್ತೆ. ಆಗ ಅಲ್ಲಿದ್ದ ಬೇರೆ ವ್ಯಕ್ತಿಗಳು ಅದನ್ನು ಕೇಳಿ ಜೋರಾಗಿ ನಗ್ತಾ ಇರ್ತಾರೆ. ಆದರೆ ಆರ್ಯ ಏನನ್ನೂ ತಲೆಕೆಡಿಸಿಕೊಳ್ಳದೆ ಸುಮ್ಮನೆ ಸೈಲೆಂಟಾಗಿ ಓದ್ತಾ ಇದ್ದ ಮತ್ತು ಸಣ್ಣದಾಗಿ ಒಂದು ಮುಗುಳ್ನಗೆ ನಗುತ್ತಾ, ಜ್ಞಾನ ತುಂಬ ಮಹತ್ವವಾದದ್ದು, ಜ್ಞಾನಕ್ಕೆ ಬೆಲೆ ಕಟ್ಟಲು ಆಗಲ್ಲ ಅಂತ ಆರ್ಯ ಹೇಳ್ತಾನೆ. ಕನ್ನಿಕಾ ಆ ಮಾತನ್ನ ಕೇಳಿ ಕೆಲ ಸಮಯ ಮೌನವಾಗ್ತಾಳೆ. ಆದರೆ ಅವಳ ಅಹಂಕಾರ ಮತ್ತೆ ಮತ್ತೆ ಮಾತಾಡಿಸುತ್ತೆ. ಮಾರನೇ ದಿನ ಆರ್ಯ ಕ್ಯಾಂಟೀನಲ್ಲಿ ಕೂತ್ಕೊಂಡು ಅನ್ನ ಸಾಂಬಾರ್ ತಗೊಂಡು ಮೂಲೆಯಲ್ಲಿ ಕೂತು ಊಟ ತಿಂತಿರ್ತಾನೆ. ಆಗ ಕನ್ನಿಕಾ ಅಲ್ಲಿಗೆ ಬಂದು ಎಲ್ಲರ ಮುಂದೆ ಈ ರೀತಿ ಹೇಳ್ತಾಳೆ, ಇಲ್ಲಿ ನೋಡಿ, ಯಾವುದೋ ಹಳ್ಳಿಯ ಮೆಸ್ನಲ್ಲಿ ಊಟ ತಂದಿದ್ದಾನೆ ಅನ್ಸುತ್ತೆ. ಇಂಥ ಪ್ರತಿಷ್ಠಿತ ಕಾಲೇಜಿನಲ್ಲಿ ಪಿಜ್ಜಾ ಬರ್ಗರ್ನ ಮೆನು ಇದೆ, ಆದರೆ ಆರ್ಯ ಅಂತ ಕೂಗಿ ಜೋರಾಗಿ ಹೇಳ್ತಾಳೆ. ಈ ಬಾರಿ ಆರ್ಯ ಸೀದಾ ಕನ್ನಿಕಾಳ ಕಣ್ಣಲ್ಲಿ ಕಣ್ಣಿಟ್ಟು ಶಾಂತಿಯಿಂದ ಹಸಿವು ಹೊಟ್ಟೆಗೆ ಆಗುತ್ತದೆ, ಸ್ಟೈಲಿಗೆ ಅಲ್ಲ. ಹೊಟ್ಟೆ ತುಂಬಿಸಿಕೊಳ್ಳಲು ನಾನು ಊಟ ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿಕೊಳ್ಳೋಕೆ ಅಲ್ಲ ಎಂದು ಹೇಳ್ತಾನೆ. ಅವನು ಹೇಳಿದ ಮಾತಿಗೆ ಈಗ ಕೆಲವರು ಹೌದು, ಅವನು ಹೇಳುತ್ತಿರುವುದು ಕರೆಕ್ಟ್ ಅಂತ ತಲೆ ಆಡಿಸ್ತಾರೆ. ಅದನ್ನು ನೋಡಿದ ಕನ್ನಿಕಾಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತದೆ. ಕನ್ನಿಕಾಗೆ ಆರ್ಯ ಮಾತಿನಲ್ಲಿ ಉತ್ತರ ಕೊಡುತ್ತಿದ್ದ, ಆದರೆ ಅದು ಹಾರಾಟ ಕೂಗಾಟ ಇಲ್ಲದೆ ಉತ್ತರ ಕೊಡುತ್ತಿದ್ದ. ಆಗ ಅವಳಿಗೆ ಈ ಹುಡುಗನ ಬಳಿ ಅಂಥದ್ದು ಏನಿದೆ, ಇವನಿಗೆ ಎಷ್ಟೇ ಕಾಲೆಳೆದರೂ ಯಾವುದೇ ರೀತಿ ಅವಮಾನ ಮಾಡಿದ್ರೂ ಯಾವಾಗಲೂ ನಗ್ತಾನೆ ಇರ್ತಾನೆ ಅಂತ ಕನ್ನಿಕಾ ಅಂದುಕೊಳ್ತಾಳೆ. ಪ್ರಾಜೆಕ್ಟ್ ಮೀಟಿಂಗ್ ಸಮಯದಲ್ಲಿ ಇಬ್ಬರು ಒಟ್ಟಿಗೆ ಕೂತಾಗ ಕನ್ನಿಕಾಗೆ ಆರ್ಯ ಇವನು ಇಷ್ಟೊಂದು ತಾಳ್ಮೆಯಾಗಿ ಸ್ಥಿರವಾಗಿ ಹೇಗೆ ಇರ್ತಾನೆ ಅಂತ ಗೊತ್ತಾಗಲಿಲ್ಲ. ಆರ್ಯ ಯಾವ ರೀತಿ ತನ್ನ ರಿಸರ್ಚ್ನಲ್ಲಿ ಪೂರ್ತಿಯಾಗಿ ಮುಳುಗಿ ಹೋಗುತ್ತಾನೆ ಅಂತ ಕನ್ನಿಕಾ ನೋಡ್ತಾ ಇದ್ಲು. ಆರ್ಯ ಕಡಿಮೆ ಮಾತಾಡ್ತಾ ಇದ್ದ, ಆದರೆ ಯಾವಾಗ ಮಾತಾಡಿದ್ರೂ ತುಂಬ ಬುದ್ಧಿವಂತಿಕೆಯಿಂದ ತೂಕವಾಗಿ ಮಾತಾಡ್ತಾ ಇದ್ದ.
ಈಗ ಇದರ ಬಗ್ಗೆ ನಿಧಾನವಾಗಿ ಕನ್ನಿಕಾಗೆ ಅರ್ಥ ಆಗೋಕೆ ಶುರುವಾಯಿತು. ಯಾವ ಹುಡುಗನನ್ನ ಕನ್ನಿಕಾ ಬ್ಯಾಕ್ವರ್ಡ್ ಅಂತ ಅಂದುಕೊಳ್ತಾ ಇದ್ಲು, ಆತನ ಯೋಚನೆ ಮತ್ತು ಜ್ಞಾನ ಕನ್ನಿಕಾಗಿಂತ 100 ಪಟ್ಟು ಜಾಸ್ತಿ ಇತ್ತು. ಆದರೆ ಈಗಲೂ ಕನ್ನಿಕಾಳ ಹೃದಯ ಇದನ್ನು ಒಪ್ಪಿಕೊಳ್ಳೋಕೆ ರೆಡಿ ಇರಲಿಲ್ಲ. ಕನ್ನಿಕಾಳ ಮನಸ್ಸಿನಲ್ಲಿ ಗಾಬರಿ ಹಾಗೆ ಆಕರ್ಷಣೆ ಎಲ್ಲವೂ ಒಟ್ಟಿಗೆ ಬರ್ತಾ ಇತ್ತು. ಕೆಲವೇ ವಾರಗಳ ನಂತರ ಆ ಕಾಲೇಜಿನಲ್ಲಿ ತುಂಬ ಜೋರಾಗಿ ಕಾಲೇಜ್ ಫೆಸ್ಟ್ ನಡೀತಾ ಇತ್ತು. ಎಲ್ಲ ವಿದ್ಯಾರ್ಥಿಗಳು ಯಾವುದಾದರೂ ಒಂದು ಕೆಲಸದಲ್ಲಿ ಬ್ಯುಸಿ ಆಗ್ತಿದ್ರು. ಕೆಲವರು ಫ್ಯಾಷನ್ ಶೋನಲ್ಲಿ, ಇನ್ನು ಕೆಲವರು ಡ್ಯಾನ್ಸ್ ರಿಹರ್ಸಲ್ನಲ್ಲಿ, ಇನ್ನೂ ಕೆಲವರು ಡ್ರಾಮಾಗಳಲ್ಲಿ ಬ್ಯುಸಿಯಾಗಿದ್ರು. ಕನ್ನಿಕಾ ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಕಾಲೇಜ್ ಫೆಸ್ಟ್ ಸ್ಟಾರ್ ಅಟ್ರಾಕ್ಷನ್ ಕನ್ನಿಕಾಳ ಲಕ್ಷಾಂತರ ರೂಪಾಯಿ ಲೆಹೆಂಗಾ, ಡಿಸೈನರ್ ಡ್ರೆಸ್, ಪರ್ಫೆಕ್ಟ್ ಆದ ಮೇಕಪ್, ಕ್ಯಾಮೆರಾ ಮುಂದೆ ಪಳಪಳ ನಗು, ಇದೆಲ್ಲದರಿಂದ ಕನ್ನಿಕಾ ಕಾಲೇಜ್ ಫೆಸ್ಟ್ ಸ್ಟಾರ್ ಥರ ಕಾಣಿಸ್ತಾ ಇದ್ಲು. ಆದರೆ ಈ ಬಾರಿ ಕನ್ನಿಕಾಳ ಗಮನ ಬೇರೆ ಯಾರದೋ ಮೇಲೆ ಬೀಳ್ತಾ ಇತ್ತು. ಆರ್ಯ ಸ್ಟೇಜ್ನ ಹಿಂದೆ ಟೆಕ್ನಿಕಲ್ ಟೀಮ್ ಜೊತೆ ಕೆಲಸ ಮಾಡ್ತಾ ಇದ್ದ, ಲೈಟ್ ಸಜೆಸ್ಟ್ ಮಾಡ್ತಾ ಇದ್ದ, ಎಲ್ಲರಿಗೂ ಶಾಂತವಾಗಿ ಆದೇಶ ಕೊಡ್ತಾ ಇದ್ದ. ಆರ್ಯ ಬೆವರುತ್ತಾ ಇದ್ದ, ತುಂಬಾ ತುಂಬಾ ವಿಶ್ವಾಸದಿಂದ ಕೆಲಸ ಮಾಡ್ತಾ ಇದ್ದ. ಕನ್ನಿಕಾ ಕೆಲ ಸಮಯ ಆರ್ಯರನ್ನ ಹಾಗೆ ನೋಡ್ತಾ ನಿಂತಿದ್ಲು. ಆಮೇಲೆ ತನ್ನ ಸ್ಟೈಲ್ನಲ್ಲಿ ಸ್ಟೇಜ್ ಹಿಂದೆ ಹೋಗಿ ಈ ರೀತಿ ಆರ್ಯನಿಗೆ ಹೇಳ್ತಾಳೆ, ಹಲೋ ಟೆಕ್ನಿಷಿಯನ್ ಆರ್ಯ, ಸ್ಟೇಜ್ ಮೇಲೆ ಬರಲು ಧೈರ್ಯ ಇಲ್ವಾ ಅಂತ ಹೇಳ್ತಾಳೆ. ಆಗ ಆರ್ಯ ನಗ್ತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಹೇಳ್ತಾನೆ, ಪ್ರತಿಯೊಬ್ಬರ ಸ್ಟೇಜ್ ಬೇರೆ ಬೇರೆ ಇರುತ್ತೆ ಕನ್ನಿಕಾ. ಕೆಲವರು ಚಪ್ಪಾಳೆ ಮುಂದೆ ನಿಂತುಕೊಳ್ತಾರೆ, ಕೆಲವರು ಚಪ್ಪಾಳೆಯ ಹಿಂದಿನ ಕಷ್ಟದಲ್ಲಿ ನಿಂತುಕೊಳ್ತಾರೆ ಎಂದು ಆರ್ಯ ಮುಖಕ್ಕೆ ಹೊಡೆಯುವ ಹಾಗೆ ಕನ್ನಿಕಾಳಿಗೆ ಉತ್ತರ ಕೊಟ್ಟಿದ್ದ. ಅದನ್ನು ಕೇಳಿದ ಕನ್ನಿಕಾ ಕೆಲ ಸಮಯ ಸೈಲೆಂಟ್ ಆಗಿ ನಿಂತಿದ್ಲು. ಆದರೆ ಅಲ್ಲಿಂದ ಹೋಗ್ತಾ ಹಿಂದೆ ತಿರುಗಿ ಆರ್ಯನ ನೋಡ್ತಾಳೆ. ಈ ಬಾರಿ ಕನ್ನಿಕಾಳ ನೋಟದಲ್ಲಿ ಆರ್ಯನ ಮೇಲೆ ಗೌರವ ಇತ್ತು, ಪ್ರಶ್ನೆ ಇತ್ತು. ಈ ಕಾಲೇಜ್ ಆಫೀಸ್ ಪ್ರಮುಖ ಆಕರ್ಷಣೆ ಎಂದರೆ ಒಂದು ಚಾರಿಟಿ ಆಕ್ಷನ್. ಇದರಲ್ಲಿ ಮುಂಬೈನ ಬಹಳ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಭಾಗವಹಿಸುತ್ತಾ ಇದ್ರು. ಕನ್ನಿಕಾಳಿಗೆ ತನ್ನ ತಂದೆ ಖರೀದಿ ಮಾಡ್ತಾರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಂತ ಗೊತ್ತಿತ್ತು. ಆದರೆ ಈ ಬಾರಿ ಆಕ್ಷನ್ ಶುರು ಆದಾಗ ಬಿಡ್ ಲಕ್ಷಗಳಿಂದ ಶುರುವಾಗಿ ಕೋಟಿ ತನಕ ಹೋಗುತ್ತೆ. ಆಗ ಅಚಾನಕ್ಕಾಗಿ ಒಂದು ವಾಯ್ಸ್ ಕೇಳಿಸಿತು, 10 ಕೋಟಿ ಎಂದು. ಆ ಒಂದು ಶಬ್ದ ಇಡೀ ಕಾಲೇಜು ಸಭಾಂಗಣವನ್ನೇ ಸೈಲೆಂಟ್ ಆಗಿಸಿಬಿಡ್ತು. ಎಲ್ಲರ ಮುಖದಲ್ಲಿ ಶಾಕ್, ಆತಂಕ ಇತ್ತು. ಸ್ಟೇಜ್ ಮೇಲೆ ಭಾಷಣ ಮಾಡ್ತಿದ್ದ ವ್ಯಕ್ತಿ ತಡವರಿಸಿಬಿಟ್ಟ. 10 ಕೋಟಿ ಸರ್, ನೀವು ಪೇಂಟಿಂಗ್ನ ಕಾಲೇಜ್ಗೆ ಡೊನೇಟ್ ಮಾಡಲು ತಗೋತಿದ್ದೀರಾ ತಾನೆ ಅಂತ ಕೇಳ್ತಾನೆ. ಬಿಡ್ ಮಾಡಿದ್ದ ವ್ಯಕ್ತಿ ನಿಧಾನವಾಗಿ ಸ್ಟೇಜ್ ಮೇಲೆ ಬರ್ತಾನೆ. ಆ ವ್ಯಕ್ತಿ ಯಾರು ಅಂತ ನೋಡಿ ಅಲ್ಲಿ ಇದ್ದವರೆಲ್ಲ ಶಾಕ್ ಆಗ್ತಾರೆ. ಆ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಕನ್ನಿಕಾ ಯಾವಾಗಲೂ ಅಣಕಿಸಿ ಬಡವ, ದ್ರಾಬೆ, ಇವರಿಗೆ ಈ ಕಾಲೇಜಿನಲ್ಲಿ ಓದೋದಕ್ಕೆ ಯೋಗ್ಯತೆ ಇಲ್ಲ ಎಂದು ಆಡಿಕೊಳ್ಳುತ್ತಿದ್ದ ಅದೇ ಆರ್ಯ ಆಗಿರ್ತಾನೆ. ಆರ್ಯ ಸಾಧಾರಣ ಬಟ್ಟೆ ಹಾಕಿಕೊಳ್ಳುವ, ಎಲ್ಲರ ದೃಷ್ಟಿಯಿಂದ ದೂರ ಇರುವ ಅದೇ ಆರ್ಯನ ಬಗ್ಗೆ ಮೈಕ್ನಲ್ಲಿ ಅವನ ಪರಿಚಯನ ಈ ರೀತಿ ಮಾಡಿಕೊಡುತ್ತಾರೆ. ನೋಡಿ, ಆರ್ಯ ಭಾರತದ ದೊಡ್ಡ IT company Raj technology ಸಂಸ್ಥಾಪಕ ಮತ್ತು ಅದರ CEO ಎಂದು. ಇದನ್ನು ಕೇಳಿ ಕನ್ನಿಕಾ ಬೆಚ್ಚಿ ಬೀಳ್ತಾಳೆ. ಆರ್ಯ ಅವನ ಬಟ್ಟೆ ನೋಡಿ ಕನ್ನಿಕಾ ಆಡಿಕೊಳ್ಳುತ್ತಿದ್ಲು. ಆತ ಊಟ ತಿನ್ನೋದನ್ನು ನೋಡಿ ವ್ಯಂಗ್ಯ ಮಾಡ್ತಾ ಇದ್ಲು. ಈಗ ಅಸಲಿಗೆ ಒಬ್ಬ IT business man ಅಸಲಿಯತ್ತನ್ನ ಬಚ್ಚಿಟ್ಟು ಒಬ್ಬ ಸಾಧಾರಣ ವಿದ್ಯಾರ್ಥಿ ಜೀವನದ ಅನುಭವ ಪಡೆಯಲು ಕಾಲೇಜಿನಲ್ಲಿ ಅಡ್ಮಿಷನ್ ತೆಗೆದುಕೊಂಡಿದ್ದ. ಹಾಗೆ ನಿಜವಾದ ಸಂಬಂಧನ ಗುರುತು ಹಿಡಿಯಲು ಇಡೀ ಕಾಲೇಜಿನಲ್ಲಿ ಗುಸುಗುಸು ಶುರುವಾಯಿತು. ಹುಡುಗಿಯರು ಈಗ ಈತನ ಸುತ್ತಮುತ್ತ ಓಡಾಡೋಕೆ ಶುರು ಮಾಡ್ತಾರೆ. ಹುಡುಗರು ಆರ್ಯ ಜೊತೆ ಫ್ರೆಂಡ್ಶಿಪ್ ಮಾಡಲು ಕಾತುರರಾಗಿದ್ರು.
ಆದರೆ ಕನ್ನಿಕಾಗೆ ತನ್ನ ಕೈಯಿಂದ ಯಾವುದೋ ದುಬಾರಿ ವಸ್ತು ಕಳೆದು ಹೋದಂತೆ ಆಯಿತು. ಕಾಲೇಜಿನ ಪ್ರತಿ ಮೂಲೆಯಲ್ಲೂ ಈಗ ಕೇವಲ ಒಂದೇ ಹೆಸರು. ಇಡೀ ಕಾಲೇಜಿನಲ್ಲಿ ಈಗ ಕೇಳಿಸುತ್ತಿದ್ದ ಒಂದೇ ಒಂದು ಹೆಸರು ಆರ್ಯ, ಆರ್ಯ. ಯಾರನ್ನ ಜನ ಇಗ್ನೋರ್ ಮಾಡ್ತಾ ಇದ್ರು, ಚೀಪಾಗಿ ನೋಡ್ತಾ ಇದ್ರು, ಈಗ ಅವರನ್ನ ನೋಡಲು ಜನಗಳ ಗುಂಪು ಗುಂಪಾಗಿ ಬರ್ತಾ ಇದ್ರು. ಕಾರಿಡಾರ್ನಲ್ಲಿ ಹೋಗೋಕೆ ಕಷ್ಟ ಆಗಿಬಿಟ್ಟಿತ್ತು. ಹುಡುಗಿಯರು ಸೆಲ್ಫಿ ತೆಗೆದುಕೊಳ್ಳಲು ಹುಡುಕಾಡುತ್ತಿದ್ರು. ಹುಡುಗರು ಬಾಸ್ ಅಂತ ಕರೆಯುತ್ತಾ ಹತ್ತಿರವಾಗ್ತಾ ಇದ್ರು. ಆದರೆ ಇವರೆಲ್ಲರ ಮಧ್ಯೆ ಒಂದು ಮುಖ ಇತ್ತು. ಆ ಮುಖ ತನ್ನಲ್ಲಿ ತಾನೇ ಯುದ್ಧ ಮಾಡ್ತಾ ಇತ್ತು. ಅದು ಬೇರೆ ಯಾರೂ ಅಲ್ಲ, ಅವಳೇ ಕನ್ನಿಕಾ ಸಿಂಗ್. ಕನ್ನಿಕಾಗೆ ತನ್ನ ಮೇಲೆ ತನಗೆ ತುಂಬಾ ಕೋಪ ಬರ್ತಾ ಇತ್ತು. ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳಲು ಕೂಡ ಈಗ ಅವಳಿಗೆ ಆಗ್ತಾ ಇರಲಿಲ್ಲ. ಪ್ರತಿಯೊಂದು ತಾನು ಆಡಿದ ವ್ಯಂಗ್ಯದ ಮಾತುಗಳು, ದುರಹಂಕಾರದ ಮಾತುಗಳು ಎಲ್ಲವೂ ಕನ್ನಿಕಾ ತಲೆಯಲ್ಲಿ ಹುಳಗಳಂತೆ ಹಿಂಸೆ ಕೊಡುತ್ತಿತ್ತು. ಪ್ರತಿ ಬಾರಿ ಆರ್ಯನ ಶಾಂತವಾದ ನುಡಿಗಳು ಕಿವಿಯಲ್ಲಿ ಪದೇ ಪದೇ ಗುಯ್ಗುಡುತ್ತಿತ್ತು. ಬಹಳ ದಿನಗಳು ಕನ್ನಿಕಾ ಆರ್ಯನಿಗೆ ಕಾಣಿಸದಂತೆ ಕದ್ದು ಮುಚ್ಚಿ ಕಾಲೇಜಿನಲ್ಲಿ ಓಡಾಡುತ್ತಿದ್ಲು. ಆದರೆ ಒಂದು ದಿನ ಧೈರ್ಯ ತೆಗೆದುಕೊಂಡು ಕಾಲೇಜಿನ ಲೈಬ್ರರಿಯಲ್ಲಿ ಓದುತ್ತಾ ಕುಳಿತಿದ್ದ ಆರ್ಯನ ಬಳಿ ಪ್ರಿಯಾಂಕ ನಿಧಾನವಾಗಿ ಹೋಗ್ತಾಳೆ. ಸಣ್ಣ ಧ್ವನಿಯಲ್ಲಿ, ಆರ್ಯ, ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ತಪ್ಪಾಗಿ ತಿಳಿದು ನಿನಗೆ ತುಂಬ ಅವಮಾನ ಮಾಡಿಬಿಟ್ಟೆ. ಆದರೆ ನೀನು ಇಷ್ಟು ದೊಡ್ಡ ವ್ಯಕ್ತಿ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಆಗ ಆರ್ಯ ಕನ್ನಿಕಾನ ನೋಡ್ತಾನೆ. ನಗುತ್ತಾ, ಕನ್ನಿಕಾ, ನೀನು ನನ್ನನ್ನು ಯಾವತ್ತೂ ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ಯಾವತ್ತೂ ನಿನ್ನ ಮೇಲೆ ಕೋಪ ಮಾಡಿಕೊಂಡಿಲ್ಲ. ಯಾಕಂದ್ರೆ ನನಗೆ ಗೊತ್ತಿತ್ತು ನೀನು ಹೊರಗೆ ಕಾಣಿಸುವಷ್ಟು ಒಳಗೆ ಅಷ್ಟು ಕೆಟ್ಟವಳಲ್ಲ ಅಂತ. ನೀನು ಒಳ್ಳೆಯವಳೆ ಅಂತ ಆರ್ಯ ಹೇಳ್ತಾನೆ. ಅದನ್ನ ಹೇಳಿದಷ್ಟೇ ಕನ್ನಿಕಾ ಅಳೋಕೆ ಶುರು ಮಾಡ್ತಾಳೆ. ಕನ್ನಿಕಾ ಮೊದಲ ಬಾರಿ ಯಾರು ತನಗಿಂತ ಸಣ್ಣವರು ಅಲ್ಲ ಅಂತ ಅಂದುಕೊಂಡಿದ್ದಳು. ಇದರ ನಂತರ ಎಲ್ಲವೂ ಬದಲಾಗುತ್ತೆ. ಕನ್ನಿಕಾ ಈಗ ಆರ್ಯನ ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದ್ಲು. ಪ್ರತಿ ಶಬ್ದ, ಪ್ರತಿ ಮಾತು, ಪ್ರತಿ ಅಭ್ಯಾಸ ಈಗ ಕನ್ನಿಕಾಗೆ ವಿಶೇಷ ಅನ್ನಿಸ್ತಾ ಇತ್ತು. ಕನ್ನಿಕಾ ಈಗ ಬಿಲ್ಡಪ್ನಿಂದ ಹೊರಗೆ ಬಂದಿದ್ಲು. ಆರ್ಯನ ಸುತ್ತಮುತ್ತ ಕನ್ನಿಕಾಳ ಮನಸ್ಸು ನೆಮ್ಮದಿ ಹುಡುಕುತ್ತಾ ಇತ್ತು. ಈಗ ಕನ್ನಿಕಾ ಆರ್ಯ ಜೊತೆ ಕೂತ್ಕೊಳ್ತಿದ್ಲು, ಅವನ ಮಾತುಗಳನ್ನ ಕೇಳಿಸಿಕೊಳ್ತಿದ್ಲು. ಹಾಗೆ ತನ್ನ ಸಣ್ಣ ಪುಟ್ಟ ತಪ್ಪುಗಳಿಗೂ ನಗ್ತಾ ಇದ್ಲು. ಒಂದು ದಿನ ಕನ್ನಿಕಾ ಜೊತೆ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಗುತ್ತಾ, ನೀನು ಮೊದಲ ಕನ್ನಿಕಾ ಆಗಿದ್ರೆ ಇಷ್ಟೊತ್ತಿಗೆ ನೀನು ನನಗೆ ಆದೇಶ ಕೊಡ್ತಿದ್ದೆ ಅಂತ ಆರ್ಯ ತಮಾಷೆ ಮಾಡ್ತಾನೆ. ಆಗ ಕನ್ನಿಕಾ ನಗ್ತಾಳೆ. ಹಳೆಯ ಕನ್ನಿಕಾಳನ್ನ ನೀನು ಸರಿ ಮಾಡಿದ್ದೀಯಾ, ಈಗ ನಾನು ಹೊಸ ಕನ್ನಿಕಾ ಆಗಿ ಬದಲಾಗಿದ್ದೀನಿ ಅಂತ ಹೇಳ್ತಾಳೆ. ಆಗ ಆರ್ಯ ಏನೂ ಹೇಳಲಿಲ್ಲ. ಆದರೆ ಆತನ ಕಣ್ಣಿನಲ್ಲಿ ಒಂದು ರೀತಿಯ ಬೆಳಕು ಇತ್ತು. ಅದು ಎಲ್ಲವನ್ನ ಹೇಳ್ತಾ ಇತ್ತು. ಕಾಲೇಜಿನಲ್ಲಿ ಈಗ ಹೊಸದಾದ ಒಂದು ಬದಲಾವಣೆ ಶುರುವಾಗಿತ್ತು. ಕನ್ನಿಕಾ ಸಿಂಗ್ ಒಂದಾನೊಂದು ಕಾಲದಲ್ಲಿ ತನ್ನ ಬ್ಯೂಟಿಯಿಂದ, ದುಡ್ಡಿನಿಂದ ಕಾಲೇಜಿನಲ್ಲಿ ಫೇಮಸ್ ಆಗಿದ್ಲು. ಆದರೆ ಈಗ ಪರಿಶ್ರಮ, ಸಾಧನೆ ಮತ್ತು ಬುದ್ಧಿವಂತಿಕೆಯ ಪ್ರತೀಕವಾಗಿದ್ದಳು. ಜನಗಳು ಈಗ ಕನ್ನಿಕಾಳನ್ನು ಹೊಗಳೋಕೆ ಶುರು ಮಾಡಿದ್ರು. ಆದರೆ ಕನ್ನಿಕಾಗೆ ಇದರಿಂದ ಏನೂ ಪರಿಣಾಮ ಆಗ್ತಾ ಇರಲಿಲ್ಲ. ಅವಳ ಗಮನವೆಲ್ಲ ಈಗ ಆರ್ಯನ ಮೇಲೆಯೇ ಇತ್ತು. ಒಂದು ದಿನ ಕಾಲೇಜಿನಲ್ಲಿ ಬಿಸ್ನೆಸ್ ಇನ್ನೋವೇಷನ್ ಪ್ರಾಜೆಕ್ಟ್ ಅನೌನ್ಸ್ಮೆಂಟ್ ಆಗುತ್ತೆ. ಇದರಲ್ಲಿ ವಿಜೇತರಾದವರಿಗೆ ಸ್ಕಾಲರ್ಶಿಪ್ ಜೊತೆಗೆ ಅವಕಾಶ ಕೊಡಲಾಗುತ್ತದೆ. ಎಲ್ಲರೂ ಇದರಲ್ಲಿ ಭಾಗವಹಿಸಲು ಕಾತುರರಾಗಿದ್ರು. ಆದರೆ ಕನ್ನಿಕಾಳ ಗುರಿ ಬೇರೆಯೇ ಇತ್ತು. ತಾನು ಕೇವಲ ಒಬ್ಬ ಶ್ರೀಮಂತ ಅಪ್ಪನ ಮಗಳು ಮಾತ್ರ ಅಲ್ಲ, ತನ್ನಲ್ಲೂ ಬೇರೆ ಏನೋ ಒಂದು ಅದ್ಭುತ ಇದೆ, ಅದು ಪ್ರಪಂಚವನ್ನ ಬದಲಿಸುತ್ತೆ ಅಂತ ಹಗಲು ರಾತ್ರಿ ಕಷ್ಟಪಡ್ತಾಳೆ.
ಯಾವುದೇ ಡಿಸೈನ್ ಡ್ರೆಸ್ಗಳು ಈಗ ಇಲ್ಲ, ಯಾವುದೇ ಸ್ಟೈಲ್ ಇಲ್ಲ, ಶೋಕೆ ಇಲ್ಲ, ಕೇವಲ ರಿಸರ್ಚ್ ಮತ್ತು ಒಳಗಿನ ಕಿಚ್ಚು ಮಾತ್ರ ಇತ್ತು. ಕನ್ನಿಕಾ ಒಂದು ಅಪ್ಲಿಕೇಶನ್ ಕಂಡುಹಿಡಿಯುತ್ತಾಳೆ. ಇದರಿಂದ ಭಾರತದ ಹಳ್ಳಿ ಮಕ್ಕಳಿಗೆ ಉಚಿತವಾದ ಆನ್ಲೈನ್ ವಿದ್ಯಾಭ್ಯಾಸ ಕೊಡಬಹುದು. ಸರಳ, ಸ್ಮಾರ್ಟ್ ಮತ್ತು ಕ್ರಾಂತಿಕಾರಿ ಪ್ರೆಸೆಂಟೇಷನ್ ದಿನ ಕನ್ನಿಕಾ ಸ್ಟೇಜ್ ಮೇಲೆ ಬಂದಾಗ ಈಕೆ ಮುಖದಲ್ಲಿ ಖುಷಿ ಇತ್ತು. ಮೊದಲ ಬಾರಿ ದುರಹಂಕಾರದ ಖುಷಿ ಬಿಟ್ಟು ಆತ್ಮವಿಶ್ವಾಸದ ಖುಷಿ ಇತ್ತು. ಕನ್ನಿಕಾ ಮನಸ್ಸಿನಿಂದ ಮಾತನಾಡಿ, ನಾನು ಈ ಪ್ರಾಜೆಕ್ಟನ್ನು ಕೇವಲ ಒಂದು ಕಾಂಪಿಟೇಷನ್ಗೋಸ್ಕರ ಮಾತ್ರ ಅಂತ ಕಂಡುಹಿಡಿದಿಲ್ಲ. ಇದು ನನ್ನ ಕನಸು. ನನಗೆ ಒಂದು ಆಸೆ ಇದೆ. ಯಾವ ದೇಶದಲ್ಲಿ ಮಕ್ಕಳಿಗೆ ಓದುವ ಹಕ್ಕು ಇರುತ್ತೋ ಅಲ್ಲಿ ಅವರ ಬಳಿ ಅದಕ್ಕೆ ಬೇಕಾದ ಸಾಧನಗಳು ಇರಬೇಕು. ಇದು ಕೇವಲ ಟೆಕ್ನಾಲಜಿ ಮಾತ್ರ ಅಲ್ಲ, ಇದು ಭರವಸೆ, ನಂಬಿಕೆ ಎಂದು ಹೇಳಿದ ಕನ್ನಿಕಾಳ ಮಾತಿಗೆ ಇಡೀ ಆಡಿಟೋರಿಯಂ ಚಪ್ಪಾಳೆ ಹೊಡೆಯುತ್ತೆ. ಮೊದಲ ಬಾರಿಗೆ ಕನ್ನಿಕಾ ಬಗ್ಗೆ ಆರ್ಯನಿಗೆ ಹೆಮ್ಮೆ ಆಗುತ್ತೆ. ಆದರೆ ಆಗಲೇ ಮತ್ತೊಬ್ಬಳು ಯುವತಿ ರೀನಾ ಕಪೂರ್ ಸ್ಟೇಜ್ ಮೇಲೆ ಬರ್ತಾಳೆ. ಕನ್ನಿಕಾ ಮೇಲೆ ಕಳ್ಳತನದ ಆರೋಪ ಮಾಡ್ತಾಳೆ. ಈ ಐಡಿಯಾ ನನ್ನದು, ಕನ್ನಿಕಾ ಇದನ್ನ ಕಾಪಿ ಮಾಡಿದ್ದಾಳೆ ಅಂತ ರೀನಾ ಹೇಳ್ತಾಳೆ. ಇಡೀ ಆಡಿಟೋರಿಯಂ ವಾತಾವರಣ ಒಂದೇ ನಿಮಿಷದಲ್ಲಿ ಬದಲಾಯಿತು. ಕನ್ನಿಕಾ ಗಂಟಲು ಒಣಗಿ ಹೋಯಿತು. ಕನ್ನಿಕಾ ಆಗ ಅಳೋಕೆ ಶುರು ಮಾಡ್ತಾಳೆ. ಅವಳು ಅದನ್ನು ಖಂಡಿತವಾಗಿಯೂ ಕದ್ದಿರೋದಿಲ್ಲ. ಆದರೆ ಆರ್ಯ ತಕ್ಷಣ ಅಲ್ಲೇ ಸಾಕ್ಷಿಗಳನ್ನು ಪರಿಶೀಲನೆ ಮಾಡ್ತಾನೆ. ಇಬ್ಬರ ಪ್ರಾಜೆಕ್ಟ್ಗಳನ್ನು ಚೆಕ್ ಮಾಡಿ ನೋಡ್ತಾನೆ. ಆಮೇಲೆ ಇಡೀ ಕಾಲೇಜಿನ ಮುಂದೆ ಹೇಳ್ತಾನೆ, ಸತ್ಯ ಅನ್ನೋದು ಹೃದಯದಿಂದ ಬರುವ ಮಾತು. ಕೇರಳ ಪ್ರಾಜೆಕ್ಟ್ ಕೇವಲ ಒಂದು ಟೆಕ್ನಾಲಜಿ ಮಾತ್ರ ಅಲ್ಲ, ಅವಳ ಯೋಜನೆಯಾಗಿತ್ತು. ರೀನಾಳ ಆರೋಪ ಸುಳ್ಳು ಎಂದು ಸಾಬೀತು ಮಾಡುತ್ತಾನೆ ಮತ್ತು ಇದರ ವಿಜೇತರು ಒಬ್ಬರೇ, ಅದು ಕನ್ನಿಕಾ ಸಿಂಗ್. ಕೇರಳ ಕಣ್ಣಿನಲ್ಲಿ ಕಣ್ಣೀರು ಧಾರಾಕಾರವಾಗಿ ಬರ್ತಾ ಇತ್ತು. ಚಪ್ಪಾಳೆ ಶಬ್ದಕ್ಕೆ ಕನ್ನಿಕಾ ಈಗ ನಗ್ತಾಳೆ. ಈಗ ಇವಳ ಜಯ ಕೇವಲ ಟ್ರೋಫಿಗೆ ಮಾತ್ರ ಆಗಿರಲಿಲ್ಲ, ಇದು ಒಂದು ಗೌರವ, ಒಂದು ಬದಲಾವಣೆಯ ಪ್ರಾರಂಭವಾಗಿತ್ತು. ಅವತ್ತಿನ ಸಂಜೆ ಕಾಲೇಜಿನ ಗಾರ್ಡನ್ನಲ್ಲಿ ಸೂರ್ಯ ಮುಳುಗುವ ಸಮಯ ಆಗಿತ್ತು. ಕನ್ನಿಕಾ ಆರ್ಯನ ಮುಂದೆ ನಿಂತು ಮೆಲ್ಲಗೆ ಈ ರೀತಿ ಹೇಳ್ತಾಳೆ, ಆರ್ಯ, ನಾನು ನಿನ್ನಿಂದ ತುಂಬ ವಿಷಯಗಳನ್ನು ಕಲಿತಿದ್ದೇನೆ. ನೀನು ನನ್ನ ಯೋಚನೆ ಮತ್ತು ನನ್ನ ದೃಷ್ಟಿ, ನನ್ನ ಹೃದಯವನ್ನು ಬದಲಾಯಿಸಿಬಿಟ್ಟೆ. ನನಗೆ ಇದು ಏನು ಅಂತ ಗೊತ್ತಿಲ್ಲ, ಆದರೆ ಏನೇ ಇದ್ರೂ ಅದು ನಿನಗಾಗಿ ಮಾತ್ರ. ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಕನ್ನಿಕಾ ಆರ್ಯ ಬಳಿ ಹೇಳ್ತಾಳೆ. ಆರ್ಯ ಕನ್ನಿಕಾಳ ಕಣ್ಣಲ್ಲಿ ನಿಜವಾದ ಪ್ರೀತಿ ನೋಡ್ತಾನೆ. ಕನ್ನಿಕಾಳ ಕೈ ಹಿಡಿದುಕೊಳ್ತಾನೆ. ನಾನು ನಿನ್ನನ್ನು ಮೊದಲ ದಿನದಿಂದ ನೋಡ್ತಾ ಇದ್ದೀನಿ. ನಿನ್ನ ಕಣ್ಣಿನಲ್ಲಿ ಆಗಿರುವ ಬದಲಾವಣೆಯಿಂದ ನನಗೆ ನಂಬಿಕೆ ಬಂದಿದೆ. ಪ್ರೀತಿ ದುಡ್ಡಿನಿಂದ ಅಲ್ಲ, ಹೃದಯದಿಂದ ಆಗೋದು. ನಾನು ಕೂಡ ನಿನ್ನನ್ನು ನಿನ್ನಷ್ಟೇ ಪ್ರೀತಿ ಮಾಡ್ತಾ ಇದ್ದೀನಿ ಎಂದು ಆರ್ಯ ಹೇಳ್ತಾನೆ. ಕನ್ನಿಕಾ ಆಗ ಓಡಿ ಹೋಗಿ ಆರ್ಯನನ್ನು ತಬ್ಬಿಕೊಳ್ತಾಳೆ. ಇಡೀ ಕಾಲೇಜು ಇವರನ್ನೇ ನೋಡ್ತಾ ನಿಂತಿತ್ತು. ಕಾಲೇಜಿನಲ್ಲಿ ಇವರಿಬ್ಬರ ಪ್ರೀತಿ ವಿಚಾರಣೆ ಚರ್ಚೆ ಆಗ್ತಾ ಇತ್ತು. ಕನ್ನಿಕಾ ಮಾಡಿದ್ದ ಅಪ್ಲಿಕೇಶನ್ನ ನಿಜವಾಗಿ ಆರ್ಯ ಬದಲಾಯಿಸ್ತಾನೆ. ಸಾವಿರಾರು ಮಕ್ಕಳಿಗೆ ಈ ಆ್ಯಪ್ ತಲುಪುವಂತೆ ಆರ್ಯ ಮಾಡ್ತಾನೆ. ಕೆಲ ವರ್ಷಗಳ ನಂತರ ಸಮುದ್ರದ ಕಿನಾರೆಯಲ್ಲಿ ಆರ್ಯ ಮತ್ತು ಪ್ರಿಯಾಂಕಾ ಮದುವೆ ಮಾಡಿಕೊಳ್ತಾರೆ. ಈ ಕತೆ ದುಡ್ಡಿನಿಂದ, ದುರಹಂಕಾರದಿಂದ ಶುರುವಾಗಿದ್ದು ಈಗ ಮಾನವೀಯತೆ, ಸರಳತೆ, ಪ್ರೀತಿಯ ಪ್ರತೀಕವಾಗಿತ್ತು. ಸ್ನೇಹಿತರೆ, ಈ ಕಥೆಯಲ್ಲಿ ಕನ್ನಿಕಾಳ ಬದಲಾವಣೆ ಕಂಡು ನಿಮಗೆ ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.